ಮುದ್ದೆ ಉಣ್ಣೋ ಹೊತ್ತು ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತು ಕೋಳಿ ಕೂಗಿ.
ಅಣ್ಣ?
ರಾಯಪ್ಪ ಅಂತ.
ರಾಯಪ್ಪ. ನಿಮ್ದು ಬೆಳಗಾವ?
ಹಾ, ಬೆಳಗಾವ್ ರೀ.
ಬೆಳಗಾವ. ಮರಿಗಳು ಎಷ್ಟು ಅದಾವಣ್ಣ?
ಎಲ್ಲ ಒಂದ್ 60 ಆತಾವ್ರಿ.
60 ಅದಾವ. ಎಲ್ಲ ಒಂದೇ ಜಾತಿ ಅಣ್ಣ?
ಹಾ, ಒಂದ್ ಎಲ್ಲ ಜವಾರಿ.
ಒಂದೇ ಜವಾರಿ.
ಒಂದೇ ಜಾತಿ. ಆ ಕಡೆ ಸೈಡ್ ಅವು ದೊಡ್ಡ ಸೈಜ್ ಅದಾವ್ರಿ.
ಹಾ ರೀ.
ಇವು ಸಣ್ಣ ಸೈಜ್. ಇವು ಒಂದ್ 15 ದಿವಸ ವಾರದ್ದು ಅದಾವ್ರಿ.
ಹಾ. ಹಾ.
ಅವು ತಿಂಗಳದ್ ಮರಿ ಅದಾವ್ರಿ.
ಹಾ ರೀ. ಈಗ ಒಂದ್ ಮರಿ ಎಷ್ಟು ಬೀಳ್ಬೋದಣ್ಣ ಅಮೌಂಟ್?
ಈಗ 2 ತಿಂಗಳ ಮರಿ ಅಂದ್ರ 6, 6.5, 7,000 ಮಟ ಹೋಗ್ತಾವ್ರಿ.
ಹಾ.
3 ತಿಂಗಳು, 2.5 ತಿಂಗಳು ಈ ಟೈಪ್. 4-5 ತಿಂಗಳಾದ್ರ 9, 8 ಈ ಟೈಪ್.
ಹಾ. ಹಾ.
ಮರಿ ಸೈಜ್ ತಕ್ಕಂಗ ಹೋಗ್ತಾವ್ರಿ.
ನೀವು ಎಷ್ಟು ಅದಾವಣ್ಣ ಕುರಿ?
ನನ್ನ 150 ಆತಾವ್ರಿ.
150. ಒಬ್ರು?
ಒಬ್ರು.
ಒಬ್ರು. ನಿಮಗ ಮಕ್ಳು ಎಷ್ಟು ಅದಾವಣ್ಣ?
ನನಗ್ ಮಕ್ಳ 5 ಮಂದಿ ಹೆಣ್ಮಕ್ಳ್ರಿ, ಒಬ್ಬ ಗಂಡ್ಮಗ.
5 ಮಂದಿ ಹೆಣ್ಮಕ್ಳ ಅಣ್ಣ?
ಲಾಸ್ಟ್ ಒಂದ್ ಗಂಡ್ಮಗ ಏನ್ರಿ.
ಅವ್ರೇನ್ ಮಾಡ್ತಾರಣ್ಣ?
ಈಗ 3 ಮಂದಿ ಸಾಲಿ ಓದ್ತಾರ್ರಿ.
ಹಾ ಅಣ್ಣ.
ಇನ್ನ ಮೂವರ್ ಅದಾರ ಇಲ್ಲಿ, ಸಣ್ಣರ್ ಅದಾರ ಇಲ್ಲೇ ಮುಂದಕ್ ಸಾಲಿಗೆ ಹಾಕ್ಬೇಕು.
ಹಾ. ಹುಡುಗನ ಏನ ಕುರಿ ಕಾಯ್ತಾನ?
ಹುಡುಗನು ಇಲ್ಲೇ ಅದಾನ್ರಿ.
ಕುರಿ ಕಾಯ್ತಾನ?
ಇಲ್ಲೇ ಅದ, 3 ವರ್ಷ ಐತ್ರಿ ಈಗ. ಮುಂದಕ್ಕ 1ನೇ ಕ್ಲಾಸ್ ಆತ್ರಿ.
ಹಾ, ಸಣ್ಣ. ಹ್ಮ್.
ಸಣ್ಣ ಅದಲ್ಲ, ಹಂಗಾಗಿ ಬಿಟ್ಟಿಲ್ಲ ಇನ್ನ.
ಹ್ಮ್. ಅಲ್ಲಣ್ಣ, ನಿಮ್ಮ ಮಕ್ಕಳನ್ನ ಶಾಲೆಗೆ ಹಾಕ್ಬೇಕಂದ್ರೆ ಏನ ಇದೇ ಕೆಲ್ಸಕ್ಕೆ ಸೇರ್ಸ್ಬೇಕಂತ?
ಇಲ್ಲ, ಸಾಲಿ ಓದ್ಸ್ಬೇಕ್ರಿ.
ಹಾ, ಅವ್ರ ಎಲ್ಲಿವರೆಗೆ ಓದ್ತಾರ?
ಇವಾಗಿನ ಜನರೇಷನ್ ಲೆಕ್ಕನಾಗ ಸ್ವಲ್ಪ ನಾಕ ಓದ್ಸ್ಬೇಕು.
ಹಾ. ಹಾ, ಅವ್ರ ಎಲ್ಲಿವರೆಗೆ ಓದ್ತಾ ಅಂತಾರ ಓದ್ಸ್ಬಿಡು.
ಅವ್ರ ಇದ ಇರ್ತೈತಲ್ಲ, ಅಲ್ಲಿವರೆಗೂ ಓದ್ಸ್ಬೇಕು.
ಹಾ, ಹೌದಾ?
ಮೊದ್ಲ ನಮ್ ಹಿರಿಯರ ಅಪ್ಪಾರ ಓದಿಲ್ಲ, ಇದೇ ಮಾಡ್ಕೊತ ಬಂದಾರ.
ಹಾ.
ಮಾಡ್ಲಿ, ಬೇಡ ಅನ್ನಲ್ಲ. ಒಂದ್ ಸ್ವಲ್ಪ ನಾಕ್ ಜನರಲ್ ನಾಲೆಜ್ ಒಂದ್ 4 ಅಕ್ಷರ ಕಲಿಬೇಕಂತ ನನ್ನ ಉದ್ದೇಶ ಅಷ್ಟೇ.
ಹೌದಾ? ಹ್ಮ್. ಕೆಲ್ಸ ಹೆಂಗ ಅನ್ಸುತ್ತಣ್ಣ ಈಗ?
ಬೆಸ್ಟ್ ಅನ್ನೋ ಕೆಲಸ.
ಬೆಸ್ಟ್ ಅನ್ಸುತ್ತಾ? ಹ್ಮ್.
ನಾನು ಈಗ 7ನೇ ಕ್ಲಾಸ್ ವರೆಗೂ ಓದಿ ಬಂದೇನಲ್ಲ.
ಹಾ.
ಫಸ್ಟ್ ಬಂದಾಗ ಒಂದ್ ವರ್ಷ ಬಹಳ ಬೆನ್ಸಿತ್ತು ನನ್ಗೆ.
ಹಾ.
ಯಾಕಂದ್ರೆ ಇದು ನನಗೆ ಬರ್ತಾ ಇರ್ಲಿಲ್ಲಲ್ಲ, ಆ ಕಡೆ ದ್ಯಾಸ ಬರೋದು ಊರ್ ಕಡೆಗೆ.
ಹಾ. ಹ್ಮ್.
ಬರ್ತಾ ಬರ್ತಾ ಪ್ರಾಕ್ಟೀಸ್ ಆಗಿ ಈ ಕೆಲ್ಸನ ಇದ ಬೆಸ್ಟ್ ಅನ್ಸುತ್ತೆ ನನಗೆ.
ನೀವು ಚಿಕ್ಕ ವಯಸ್ಸಲ್ಲಿದ್ದಾನೆ ಇದೇ ಕೆಲ್ಸಕ್ಕೆ ಆದ್ರೆ?
ಹಾ, ಇದೇ ಕೆಲ್ಸ.
ನಿಮ್ಮ ಅಪ್ಪರಿದ್ದಾಗೂ ಇದ್ವ?
ಅಪ್ಪಾರಿದ್ದಾಗನು ಇದೇ ಕೆಲ್ಸ.
ಅವಾಗ ಎಷ್ಟಿದ್ವು ಅಣ್ಣ ನಿಮ್ಮ ಅಪ್ಪರಿದ್ದಾಗ?
ಅಪ್ಪಾರಿದ್ದಾಗನ ಒಂದ್ 600 ಇದ್ದು. ಅಂದ್ರ ಅವಾಗಿನ ಕಾಲದಾಗ ಅದು ಹೊಳೆ ಬಂತಂತಲ್ರಿ, ಬಹಳ ಮಳೆ ಆಗಿತ್ತಲ್ಲ, ಆ ಹೊಳೆಗೆ ಹೋಗ್ಬಿಟ್ಟವು.
600? ಹಾ. ಹೌದಾ?
ಹೋಗ್ಬಿಟ್ಟು ಒಂದ್ 20 ಉಳಿದಿದ್ವು ಅಂತ.
ಹಾ.
ನಾವು ಅವಾಗ ಇನ್ನೂ ಹುಟ್ಟಿದ್ದಿಲ್ಲ. 20 ಅಂತ ಅದ್ರಲ್ಲೇ ಜೀವನ ಮಾಡ್ಕೊಂತ ಮಾಡ್ಕೊಂತ ಹಂಗೆ ಒಂದ್ 400 ಆಗ್ಯಾವ.
ಹ್ಮ್.
ನಮ್ಮ ಅಪ್ಪ ಅವರು ಇಬ್ರು ಮಂದಿ ಅಣ್ಣ ತಮ್ಮ ಬೇರೆ ಆಗಿ 200 ಬಂದು ನಾವ್ ಹಂಗೆ ಮಾಡ್ಕೊಂತನ ಅದೀವಿ ಇದ್ರಾಗ.
ನಿಮ್ಗೆ ಅಣ್ಣ ತಮ್ಮರು ಎಷ್ಟ?
3 ಮಂದಿ.
3 ಮಂದಿ. ಅವರು ಕುರಿ ಕಾಯ್ತಾರ?
ಇಲ್ಲ, ಒಬ್ಬ ಈಗ ಒಂದ್ 15 ವರ್ಷ ಮೇಲೆ ಆಯ್ತಾನ.
ಹ್ಮ್.
ನಾವು ಸಣ್ಣ ಇದ್ದ ಹೋಗ್ಯಾನ, ಪತ್ತೆ ಇಲ್ಲ, ಹೋಗ್ಬಿಟ್ಟಾನ.
ತೀರ್ಕೊಂಡಾರ? ಏನ್ ಹೋಗ್ಬಿಟ್ರಣ್ಣ?
ಬೆಂಗಳೂರ್ ಸೇರ್ಯಾನ ಎಲ್ಲಿಲ್ಲ ಗೊತ್ತಿಲ್ಲ.
ಹ್ಮ್.
ಒಂದ್ಸತಿ ಫೋನ್ ಮಾಡಿದ, ಬೆಂಗಳೂರಾಗದೇನೆ ಅಂತ ಅದೇ ಹೇಳ್ಯಾನ.
ಹ್ಮ್.
ಸುಮ್ ತೆಗದ್ ಬಿಸಾಕನ, ಹೊಳ್ಳಿ ವಾಪಸ್ ಪತ್ತೆ ಇಲ್ಲ.
15 ವರ್ಷ ಆಯ್ತಾ?
15 ವರ್ಷ ಆಯ್ತು.
ಏ, ನಿಮ್ ತಮ್ಮರ ಅಣ್ಣಾರ?
ಅವ್ರ ನಡೋಲ್ಲ ಅವ್ರಿ ನಮ್ಮ ಅಣ್ಣಾರ.
ನಿಮ್ಮ ಅಣ್ಣಾರ?
ಎಲ್ಲಾರ್ಗಿಂತ ಇನ್ನೂ ದೊಡ್ಡವ ಅದಾನ.
ಅವ 15 ಕ್ಲಾಸ್ ಓದಿ ಅಲ್ಲಿ ಇಲ್ಲಿ ಕೆಲಸ ನೋಡ್ದ, ಯಾವ ಸಿಗ್ಲಿಲ್ಲ. ಇವಾಗೆಲ್ಲ ರೊಕ್ಕ ಅದು ಇದು ನಮ್ ಕೈಲಿ ಕಟ್ಟುವಾಗಿಲ್ಲ. ಹಂಗಾಗಿ ಅವನು ಹೊಳ್ಳಿ ಕುರಿಯಾಗ ಸೆಟ್ಲ್ ಆಗ್ಯಾನ.
ಒಟ್ಟು ಕುರಿಯಾಗ ಡಿಗ್ರಿ ಮುಗ್ಸ್ಯಾರ?
ಒಂದ್ ಡಿಗ್ರಿ ಮುಗಿಸಿ ಕುರಿಯಾಗ ಸೆಟ್ಲ್ ಆಗ್ಯಾನ.
ಅಣ್ಣ, ನಿಮ್ಮ ಹಾ.
ಏನ್ರಿ? ನಮ್ಮ ಮಿಸ್ಸಸ್ ರೀ? ಕುರಿಯಾಗ ಹೋಗ್ಯಾರ.
ಕುರಿಯಾಗ ಹೋಗ್ಯಾರ?
ಕುರಿಯಾಗ ಹೋಗ್ಯಾರ.
ಅವರು ಕುರಿ ಕಾಯ್ತಾರ?
ಹಾ, ಕುರಿನ ಕಾಯ್ತಾರೆ.
ಅವ್ರದ್ದು ಯಾವ ಊರು?
ಸೌಂದಲ್ಗ ಅಂತ.
ಅಲ್ಲೇ ಬೆಳಗಾವಿ ಕಡೆ?
ಹಾ, ಅಲ್ಲೇ ಬಗಲ ಹಳ್ಳಿ ನಮ್ದು ಅಕ್ಕೋಳ ಅಂತ, ಅವ್ರ ಸೌಂದಲ್ಗ.
ಹೌದಾ? ಈಗ ದಿನನಿತ್ಯನೇ ಇದೆ ಅಣ್ಣ ನಿಮ್ ಕೆಲ್ಸನ?
ದಿನನಿತ್ಯ ಇದೆ ಕೆಲಸ.
ಹಾ ಅಣ್ಣ. ಹಬ್ಬ ಹರಿದಿನ ಅಂತ ಹೋಗಂಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ರಜೆ ಅಂಬುದಿಲ್ಲ ಇದಕ್ಕೆ.
ಒಟ್ಟು ವರ್ಷಾನ್ಗಟ್ಲೆ ಹಿಂಗೆ ಅನ್ ಕೆಲ್ಸ?
ವರ್ಷಗಟ್ಲೆ ಇದೆ ಹಿಂಗೆ. ಹಿಂಗೆ ಇದು ಬೆಳಗ್ಗೆ ಎದ್ದೇಳೋದು, ಮತ್ತೆ ಮರಿ ಕುಡಿಸೋದು, ಮೇವ್ ತರೋದು, ಮತ್ತೆ ಊಟ ಮಾಡಿ ಯಾವ ಮೆತ್ತಗಾದ್ದು ಬಾಯಿಗ ಸೂಜಿ ಟಾನಿಕ್ ಹಾಕಿ ಮತ್ತೆ ನಾವು ಕುರಿ ಹಪ್ಪ ಮೇಯ್ಸಾಕ್ ಹೊಡ್ಕೊಂಡು ಹೋಗೋದು. ಮತ್ತೆ ಇಷ್ಟೊತ್ನಾಗ ಕುರಿ ಬರೋದು, ಅವು ಯಾವ ಹಾಲು ಕುಡ್ದು ಇಲ್ಲ ಕುಡ್ಸಿ ತಾಯಿ ಒಂದೊಂದು ಮರಿ ತಾಯಿ ಇರಲ್ಲ, ಅವಕ್ ಹಾಲು ಕುಡಿಸ್ಬೇಕ.
ಹೌದಾ?
ಕುಡಿಸಿ ಬಲಿ ಬಡ್ಕೊಂಡು ಸುತ್ತಾರ ಒಂದು. ಈಗ ನಾಯಿ ನರಿ ತಾಳ ಕಾಟ, ಅವನ್ನೆಲ್ಲ ಬ್ಯಾಟ್ರಿ ಬಿಟ್ಕೊಂಡು ಜೋಪಾನ ಮಾಡ್ಕೊಂತ ಬರ್ತಾವ ಬರ್ತಾವ.
ತೋಳ ಬರ್ತಾವಣ್ಣ ಅಣ್ಣ ಎಲ್ಲಿದ್ರೆ?
ತಾಯಿ ನಾಯಿ ನರಿ ಎಲ್ಲ ಕಾಟ ಇರ್ತದೆ.
ಅದ್ ಅಂದ್ರೆ ಹಿಡ್ಕೊಂಡ್ ಹೋಗಿದ್ದ ನೋಡಿರ?
ಹಾ, ನೋಡಿವ್ರಿ.
ಜಗ್ಗ ಹಿಡ್ಕೊಂಡು.
ಜಗ್ಗಿ ಹಿಡ್ಕೊಂಡು.
ಅದು ಒಂದ್ ಅಣ್ಣ, ತೋಳ ಬಂದ್ರೆ ಬೆಸ್ಟ್ ಅಂತಾರಲ್ಲ ನಿಮ್ ಕಡೆ?
ತೋಳ ಬಂದ್ರೆ ತುಂಬಾ ಬೆಸ್ಟ್ ಅಣ್ಣ ನಮ್ಗೆ.
ಅದೇ ಅದು ಹೆಂಗ ಅಣ್ಣ?
ರೋಗ ಇದ್ದಾಗ ಬಂದಾಗ ಮಾತ್ರ ಭಾರಿ ಬೆಸ್ಟ್ ನಮ್ಗೆ.
ಹಾ. ಅದಕ್ಕೆ ಯಾಕಂಗ ಅಣ್ಣ?
ಅದಂದ್ರ ಅದು ಮೊದ್ಲಿದ್ದ ಕಾಲಿದ್ದ ಐತಿ ಅಂತ ಅದ್ರದೊಂದ್ ಅಣ್ಣ ತಮ್ಮಳಿದ್ದಂಗ ಭಾಗ ಐತಿ ಅಂತ ಇದ್ರಾಗ.
ತೋಳಕ್ಕ ನಿಮ್ಗೆ?
ಇದ್ರಾಗ ಭಾಗ ಐತಿ ಅಂತ ಅದ್ರದ್ದು ಅಣ್ಣ ತಮ್ಮಳಿದ್ದಂಗ ಅಂತ ಅದು.
ಹ್ಮ್.
ಅದ್ರದ್ದು ಒಂದ್ ಭಾಗ ಐತಿ ಅಂತ ಇದ್ರಾಗ.
ಹ್ಮ್.
ಹಂಗಾಗಿ ಒಯ್ತೈತಿ ಅಂತ ಅದು.
ಹ್ಮ್.
ಹಂಗಾಗಿ ಈಗ ತೋಳ ಬಂದಾಗ ಏನಾರ ರೋಗ ಇದ್ರು ಕೂಡ ಒಯ್ಲಿ ಬಿಡ ಅಂತಂದ್ ಜನ ಇರ್ತಾರ, ಆ ಟೈಮ್ದಾಗ ಒಯ್ಯೋದಿಲ್ಲ ಅದು.
ಬಟ್ ನಿಮ್ಗೂ ಸರ್ಕಾರಲಿದ್ದ ಬಂದೈತ ಅಣ್ಣ ದುಡ್ಡು?
ಸರ್ಕಾರಲಿದ್ದ ದುಡ್ಡನ ನಾನು ಕುರಿ ಯಾವ ಸತ್ರ ಗೊತ್ರ ಇವೆಲ್ಲ ಮಾಡ್ತಾರಲ್ಲ, ಪೋಸ್ಟ್ ಮಾರ್ಟಮ್ ಮಾಡಿಲ್ಲ ಇನ್ನೂವರೆಗೆ. ಕೆಲವು ಜನ ಮಾಡ್ಯಾರ, ನಾನ್ ಮಾಡಿಲ್ಲ.
ಹಾ. ಹ್ಮ್.
ಹಿಂಗ ಸ್ವಲ್ಪ ತೊಂದ್ರೆ ಅದಕ್ಕ ನಾವು ಜನ ಎಲ್ಲ ಅಲ್ಲಿ ಇಲ್ಲಿ ಓಡಾಡ್ಬೇಕಲ್ಲ, ಈ ಸರ್ಜನ್ ಡಾಕ್ಟರ್ ಕರ್ಕೊಂಡ್ ಬರ್ಬೇಕ, ಫೋಟೋ ತೆಗ್ಸ್ಬೇಕ ಎಲ್ಲಾ ಅಂತ ನಾವು ಹೋಗ್ಲಾರ್ಕ ಸುಮ್ನೆ ಆಗಿವಿ ಅಷ್ಟೇ. ಬಹಳ ಅಷ್ಟೊಂದ್ ಲುಕ್ಸಾನ್ ಆದ್ರ ಮಾಡ್ತೀವಿ, ಹಂಗೇನಿಲ್ಲ.
ಹ್ಮ್.
ಯಾರೋ ಒಂದ್ ಎರಡು ನಮ್ಮ ಹಿಂಗ್ ಹೋಗ್ತಿರ್ತಾವ. ಮತ್ತಿನ್ನ ತಾಪತ್ರ ಇದ್ದಾಗ ಜನ ಇಲ್ಲ ಅನ್ನೋದು, ಕುರಿ ಹೋಗೋದು ಎಲ್ಲಿ ಹೋಗೋದು ಅಂತ ಸುಮ್ನೆ ಇರೋದು.
ಹ್ಮ್. ಹ್ಮ್.
ಬಹಳ 20-30 ಐತವಲ್ಲ ಅಂತವ್ರು ಮಾಡ್ಯಾರ.
ಹ್ಮ್.
ಒಂದ್ ಅದ್ರಾಗ ಎಲ್ಲಾರು
ಅಲ್ಲ ಅಣ್ಣ, ನಿಮ್ಮ ಇದ್ರೊಳಗೆ ಕಳ್ತನ ಆಗ್ತಾವು ಕುರಿಗಳು?
ಆಗ್ತಾವ ಆಗ್ತಾವ, ಕಳ್ತನ ಆಗ್ತಾವ.
ಹ್ಮ್. ಅವ್ರು ಸಿಕ್ಕಿದ್ದುಂಟಾ?
ಸಿಗ್ತಾರ ಸಿಗ್ತಾರ, ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಸಿಕ್ತಾರ. ಹ್ಮ್.
ಯಾಕಂದ್ರೆ ಈ ಕಾನೂನು ನಾವು ಕೈಯಾಗ ತಗೋಕ್ ಬರಲ್ಲ.
ಹ್ಮ್.
ನಾವ್ ಹೊಡಿಯೋದು ಬಡಿಯೋದು ಮಾಡಕ್ ಬರಲ್ಲ.
ಹೌದಾ ಅಣ್ಣ?
ಹಂಗಾಗಿ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಹ್ಮ್, ಸರಿ.
ಆ ಬೆಳ್ಳಿ ಮೂಡಿತು, ಕೋಳಿ ಕೂಗಿತು.